ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to my channel Manyaskannadavlogs ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗಿನ ತಿಂಡಿ ಇಡ್ಲಿ ಮತ್ತು ಸಾಂಬಾರಾಗಿತ್ತು. ವೆಜಿಟೇಬಲ್ ಸಾಂಬಾರು, ಬೀನ್ಸು, ಕ್ಯಾರೆಟು, ಟೊಮೆಟೊ ಎಲ್ಲ ಹಾಕಿಬಿಟ್ಟು ಸಾಂಬಾರು ಮಾಡಿದ್ದೆ. ಅದಾದಮೇಲೆ ನಮ್ಮ ಲೇಔಟ್ನ ದೇವಸ್ಥಾನದಲ್ಲಿ ಆವತ್ತು ಸತ್ಯನಾರಾಯಣ ಪೂಜೆ ಕೂಡ ಇತ್ತು, ಅಲ್ಲಿ ಕೂಡ ಹೋಗಿದ್ದೆ. ಆ್ಯಕ್ಚುಲಿ ಇವತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ, ಹುಣ್ಣಿಮೆ ಕೂಡ ಆಗಿರೋದ್ರಲ್ಲಿ ಪ್ರತಿ ಹುಣ್ಣಿಮೆಗೂ ಸತ್ಯನಾರಾಯಣ ಪೂಜೆ ಇರುತ್ತೆ. ಇವತ್ತು ಗುರುಪೂರ್ಣಿಮೆ ಕೂಡ ಆಗಿತ್ತು, ಹಾಗಾಗಿ ಅಲ್ಲಿ ಕೂಡ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದೆ. ಬಂದಾದಮೇಲೆ ಈವ್ನಿಂಗ್ ನಾವು ನಮ್ಮ ಯಜಮಾನ್ರ ಗುರುಗಳ ಹತ್ರ ಕೂಡ ಹೋಗಿ ಬಂದ್ವಿ. ಒಂದು ಸಲ ಮಳೆ ಕೂಡ ಬೀಳ್ತಾಯಿತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ಈವ್ನಿಂಗ್ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ನಿನ್ನೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ವಾಕ್ ಹೋಗ್ತಾಯಿದ್ದೀನಿ. ಬೆಳಿಗ್ಗೆ ಎಲ್ಲ ಕೂಡ ಮಳೆ ಇತ್ತು ಸಣ್ಣದಾಗಿ, ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕನೂ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಹಾಗಾಗಿ ಒಂದು ರೌಂಡ್ ವಾಕ್ ಹೋಗಿ ಬರೋಣ ಅಂತ ನಾನು ಹೊರಟಿದ್ದೀನಿ. ಆ್ಯಕ್ಚುಲಿ ತಮ್ಮ ಕೂಡ ನನ್ನ ಜೊತೆ ಬರ್ತಾನೆ, ಅವನು ಇವತ್ತು ಇನ್ನೂ ಆಫೀಸಿಂದ ಬಂದಿರಲಿಲ್ಲ, ಹಾಗಾಗಿ ನಾನೊಬ್ಬಳೇ ಹೋಗಿ ಬಂದೆ. ಅದಾದ ನಂತರ ಈವ್ನಿಂಗ್ ಕೂಡ ಮಳೆ ಬಂದಿರಲಿಲ್ಲ, ಹಾಗೆ ಒಂದು ರೌಂಡ್ ಹೊರಗಡೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನಾನು, ನನ್ನ ಹಸ್ಬೆಂಡ್ ಹಾಗೆ ನನ್ನ ತಮ್ಮ ಕೂಡ ಅಲ್ಲಿ ಹಿಂದ್ಗಡೆಯಿಂದ ಬರ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಹಾಗೆ ಗಾಂಧಿ ಬಜಾರ್ಗೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೊರಟ್ವಿ. ಅಲ್ಲೋಗಿ ಸುತ್ತಾಡಿಕೊಂಡು ಹಾಗೆಯೇ ಒಂದು ಪುಳಿಯೋಗರೆ ತಿಂದ್ಕೊಂಡು ವಾಪಸ್ ಮನೆ ಕಡೆ ಬರ್ತಾ ಇದ್ದೀವಿ ಇವಾಗ. ಇದಾದ ನಂತರ ಅವತ್ತಿನ ದಿನ ನಾನು ಮತ್ತೇನು ವೀಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಇವತ್ತಿನ ಬೆಳಿಗ್ಗೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, welcome back to my channel Manyaskannadavlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಒಂಥರ ತುಂಬ ಮೋಡ ಮೋಡ ಥರ ಇದೆ. ಬೆಳಗ್ಗೆ ಕೂಡ ಮಳೆ ಬೀಳ್ತಾ ಇತ್ತು ಸಣ್ಣಗೆ. ವಾತಾವರಣ ಕೂಡ ಒಂಥರ ಮಬ್ಬಾಗಿದೆ. ಹಾಗಾಗಿ ಏನು ಮಾಡೋದಕ್ಕೂ ಕೂಡ ಅಷ್ಟೊಂದು ಜೋಶ್ ಏನಿಲ್ಲ, ಎಲ್ಲ ಮಾಡಬೇಕಲ್ವ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಯಾವ ಕೆಲಸ ಮಾಡೋಕ್ಕೂ ಅಷ್ಟೊಂದೇನು ಮೂಡಿಲ್ಲ. ಮತ್ತು ನಮ್ಮ ಊರ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. ಆ್ಯಕ್ಚುಲಿ ಒಂದು 10 ದಿನ ಆಗಿತ್ತು ನನ್ನ ಮಕ್ಕಳಿಗೆಲ್ಲ ರಜೆ ಕೊಟ್ಬಿಟ್ಟು. 10 ದಿನ ಪ್ರತಿದಿನವೂ ಹಿಂದಿನ ದಿನ ರಾತ್ರಿ ಬರೋದು ಮೆಸೇಜು, ನಾಳೆ ಸ್ಕೂಲಿಗೆ ರಜೆ, ಜಿಲ್ಲಾಧಿಕಾರಿಗಳ ಆದೇಶ ಅಂತ. ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. ಹಾಗೆ ಕೆಲವೊಂದು ಕಡೆ ಪ್ರವಾಹ ಎಲ್ಲ ಅಂದರೆ ತುಂಬ ಜಾಸ್ತಿ ಓವರ್ಫ್ಲೋ ಆಗಿ ನದಿಯೆಲ್ಲ ರೋಡ್ ಬ್ಲಾಕ್ ಆಗೋದು ಈ ರೀತಿಯೆಲ್ಲ ತುಂಬ ಆಗ್ತಾಯಿದೆ. ನೀವು ಕೂಡ ನ್ಯೂಸಲ್ಲಿ ನೋಡಿರ್ಬೋದು ಉತ್ತರ ಕನ್ನಡದಲ್ಲಿ ಏನೆಲ್ಲ ಆಗ್ತಾಯಿದೆ ಅಂತ. ಅದೇ ರೀತಿಯಾಗಿ ನನ್ನ ಮಕ್ಕಳಿಗೆ ಒಂದು 10 ದಿನದಿಂದ ರಜೆ ಇತ್ತು. ಫೈನಲಿ ಇವತ್ತು ಸ್ಕೂಲ್ ಇದೆ ಅಂತ ಮೆಸೇಜ್ ಬಂತು. ಇವತ್ತು ಸ್ಕೂಲ್ಗೆ ಹೋಗಿದ್ದಾರೆ ಮಕ್ಕಳು ಕೂಡ. ಇಲ್ಲಿ Bengaluru ಲ್ಲಿ ಕೂಡ ನಿನ್ನೇನು ಸ್ವಲ್ಪ ಮಳೆ ಬೀಳ್ತಾನೇ ಇತ್ತು. ಆಮೇಲೆ ಈವ್ನಿಂಗ್ ಸ್ವಲ್ಪ ಕಮ್ಮಿ ಆಯಿತು. ಆವಾಗ ಹೊರಗಡೆ ಕೂಡ ಹೋಗಿ ಬಂದ್ವಿ, ನೀವು ಆಲ್ರೆಡಿ ನೋಡಿದ್ರಿ. ಇವತ್ತು ಕೂಡ ಬೆಳಿಗ್ಗೆ ಒಂದು 6 ಗಂಟೆ, 6:30, 7 ಗಂಟೆ ತನಕನೂ ಮಳೆ ಬೀಳ್ತಾನೆ ಇತ್ತು. ಅದಾದ ನಂತರ ಕಮ್ಮಿ ಆಯಿತು. ಅದಾದಮೇಲೆ ಮತ್ತೆ ಮೋಡ ಆಗಿದೆ. ಬಟ್ಟೆ ಒಣಗಿಸೋದಂತೂ ಸಿಕ್ಕಾಪಟ್ಟೆ ಕಷ್ಟ ಅನಿಸ್ಬಿಟ್ಟಿದೆ, ಆ ಥರ ಆಗಿಬಿಟ್ಟಿದೆ. ಇವಾಗೂ ಕೂಡ ಹಾಗೆ ಇದೆ. ಒಂದು ಸಲ ಸಡನ್ನಾಗಿ ಬಿಸಿಲು ಬರುತ್ತೆ, ಓಕೆ ಬಿಸಿಲು ಬಂತು ಅಂತ ಬಟ್ಟೆ ವಾಶ್ಗೆ ಹಾಕೋ ತನಕ ಮತ್ತೆ ಇದಾಗ್ಬಿಡುತ್ತೆ. ಈ ರೀತಿಯಾಗಿದೆ.
ಆಲ್ರೆಡಿ ನಂಗೆ ಸ್ಟಿಚಿಂಗ್ ಮಾಡಬೇಕು ಅಂತ ಅಂದ್ಕೊಂಡೆ ಇವತ್ತು. ಕೆಲವೊಂದಷ್ಟು ಅಂದರೆ ಏನು ಮ್ಯಾಚಿಂಗ್ ಆ ಥರದ್ದೆಲ್ಲ ಏನಿಲ್ಲ, ಸುಮ್ಮನೆ ಕೆಲವೊಂದಷ್ಟು ಬ್ಲೌಸ್ ಪೀಸ್ಗಳಿದೆ, ಅದನ್ನೆಲ್ಲ ಸ್ಟಿಚ್ ಮಾಡ್ಕೊಳ್ಳೋಣ. ನನಗೆ ಯಾವ್ದಾದ್ರು ಬೇರೆ ಸ್ಯಾರಿಗೆ ಮಿಸ್ ಮ್ಯಾಚ್ ಮಾಡ್ಕೋಬೋದು, ಸ್ವಲ್ಪ ಪ್ರಾಕ್ಟೀಸ್ ಕೂಡ ಆಗತ್ತೆ ಅನ್ನೋದಕ್ಕೋಸ್ಕರ ಅದನ್ನೇ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗತ್ತೆ ಅಂತ. ಮಧ್ಯದಲ್ಲಿ ನನ್ನ ಇನ್ನೊಬ್ಬರು ಅಕ್ಕ ಇದ್ದಾರೆ, ನಮ್ಮ ಭಾವನವ್ರ ಹೆಂಡತಿ, ಅವ್ರದ್ದು ಒಂದು ಬ್ಲೌಸ್ ಇತ್ತು, ಅದನ್ನು ಕೂಡ ಸ್ಟಿಚ್ ಮಾಡಿ ಕೊಟ್ಟೆ ಅವ್ರಿಗೆ. ಇವಾಗ ನಂದೇ ಇನ್ನೊಂದು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಕೆಲಸ ಕೂಡ ಇವತ್ತು ಇದೆ, ನೋಡೋಣ ಏನೆಲ್ಲ ಆಗತ್ತೆ ಅಂತ.
ಹೊರಗಡೆ ಮೋಡ ಮೋಡ ಆಗಿರೋದ್ರಿಂದ ಟೀ ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ಇವಾಗ ಒಂದು ರೌಂಡ್ ಎಲ್ಲ ಫುಲ್ ಕ್ಲೀನಿಂಗ್ ಮಾಡಾಗಿದೆ. ಕಿಚನ್ ಫುಲ್ ಕ್ಲೀನಾಗಿದ್ದರೆ ಏನಾದ್ರು ಮಾಡಬೇಕು ಅಂತ ಅನಿಸುತ್ತೆ. ಇವಾಗ ಒಂದು ಟೀ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗಾಗಿ ನನ್ನ ಒಬ್ಳಿಗೆ ಆಗಿರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊಂಡು ಶುಗರ್ಲೆಸ್ ಟೀನೇ ಮಾಡ್ಕೊಳ್ತೀನಿ. ನಾನು ಮತ್ತು ನನ್ನ ಹಸ್ಬೆಂಡ್ ಇವಾಗ ಸದ್ಯಕ್ಕಂತೂ ಶುಗರ್ಲೆಸ್ ಟೀನೇ ಕುಡಿತಾ ಇದ್ದೀವಿ. ಅದಕ್ಕೆ ರೀಸನ್ ಏನೂ ಇಲ್ಲ, ಸ್ವಲ್ಪ ಶುಗರ್ ಕಮ್ಮಿ ಮಾಡೋಣ, ಶುಗರ್ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೇದಲ್ವಲ್ಲ, ಅದಕ್ಕೋಸ್ಕರ ಇವಾಗ ಟೀ ಪೌಡ್ರು ಕೂಡ ರೀಫಿಲ್ ಮಾಡ್ತಾ ಇದ್ದೀನಿ. ನಾವು ಟೀ ಪೌಡ್ರನ್ನ ಊರಿಂದನೇ ಬರಬೇಕಿದ್ರೆ ತೊಗೊಂಡು ಬರ್ತೀವಿ, ಅಲ್ಲಿದೆ ನಮಗೆ ಚೆನ್ನಾಗಿ ಸೆಟ್ ಆಗತ್ತೆ. ಹಂಗಾಗಿ ಇವಾಗ ಟೀ ಮಾಡ್ಕೊಳ್ತಾ ಇದ್ದೀನಿ. ನಾನು ಶುಗರ್ಲೆಸ್ ಟೀಗೆ ಸ್ವಲ್ಪ ಹಾಲನ್ನು ಜಾಸ್ತಿ ಹಾಕಿ ಮಾಡ್ಕೊಳ್ತೀನಿ. ತುಂಬ ಸ್ಟ್ರಾಂಗ್ ಆದರೆ ಅಷ್ಟೊಂದು ಕುಡಿಯೋಕ್ಕಾಗಲ್ಲ, ಸ್ವಲ್ಪ ಕಹಿ ಕಹಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಲು ಹಾಕಿ ಸ್ವಲ್ಪ ನೀರು ಕಮ್ಮಿ ಹಾಕಿ ಮಾಡ್ಕೊಳ್ತೀನಿ. ತುಂಬ ಜನ ಹಾಲಲ್ಲೇ ಕೂಡ ಟೀ ಮಾಡ್ತಾರೆ, ಬಟ್ ನಾನು ಯಾವತ್ತು ಸ್ವಲ್ಪನಾದರೂ ನೀರು ಸೇರಿಸೇ ಸೇರಿಸ್ತೀನಿ. ನಾನು ಅಷ್ಟೇ, ನಮ್ಮ ಮನೆಯಲ್ಲೂ ಅಷ್ಟೇ. ಇನ್ನು ನಮ್ಮ ಅಮ್ಮನ ಮನೆ ಕಡೆ ಅಂತೂ ಇನ್ನೂ ಕಮ್ಮಿ ಹಾಲು ಹಾಕ್ತಾರೆ, ಬಟ್ ನನಗದು ಅಷ್ಟೊಂದು ಇಷ್ಟ ಆಗಲ್ಲ. ನಾನು ಈ ರೀತಿ ಶುಗರ್ಲೆಸ್ ಟೀ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ಹಾಲು ಹಾಕಿನೇ ಮಾಡ್ಕೊಳ್ತೀನಿ. ಅಂದರೆ ಸ್ವಲ್ಪ ಕಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಈ ರೀತಿಯಾಗಿ ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಲ ಎಲ್ಲ ಕ್ಲೀನ್ ಮಾಡೋದು, ಮತ್ತೆ ಅಡುಗೆ ಮಾಡಬೇಕು, ಮತ್ತೆ ಗಲೀಜಾಗತ್ತೆ, ಮತ್ತು ಅದನ್ನೇ ರಿಪೀಟ್ ಮಾಡಬೇಕು, ಒಂಥರ ಬೋರ್ ಅನಿಸುತ್ತೆ. ಕೆಲವು ದಿನ ಅಂತೂ ಅಯ್ಯೋ ಯಾವಾಗಾದರೂ ಮುಗಿಯುತ್ತೋ ಈ ಕೆಲಸ ಅಂತ ಅನಿಸ್ತಾ ಇರುತ್ತೆ. ಸೊ ಜೋಶ್ ಬರಲಿ, ಎನರ್ಜಿ ಬರಲಿ, ಮೂಡ್ ಕೂಡ ಸ್ವಲ್ಪ ಚೆನ್ನಾಗಾಗಲಿ ಅನ್ನೋದಕ್ಕೋಸ್ಕರ ನಾನು ಟೀ ಕುಡಿತಾ ಇದ್ದೀನಿ. ತುಂಬ ಜನ ಹೇಳ್ತಾರೆ ಟೀ ಕುಡಿಬಾರ್ದು ಅಂತ, ಬಟ್ ನಾನು ಕೂಡ ನೀವು ನಂಬ್ತಿರೋ ಬಿಡ್ತಿರೋ ಲಾಸ್ಟ್ 2 ಇಯರ್ಸ್ವರೆಗೂ ನಾನು ಟೀನೇ ಕುಡಿತಾ ಇರಲಿಲ್ಲ. ಅದಾದ ನಂತರ ಟೀ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಇವಾಗ ಟೀ ಇಲ್ಲದೇ ಆಗೋದೇ ಇಲ್ಲ ಅನ್ನೋ ಥರ ಆಗಿದೆ ನನಗೆ. ಇವಾಗ ಟೀ ಕೂಡ ರೆಡಿ ಆಯಿತು. ಸ್ವಲ್ಪ ಜಾಸ್ತಿನೇ ಟೀ ಮಾಡ್ಕೊಂಡಿದ್ದೀನಿ ನಾನು. ಬೆಳಿಗ್ಗೆ ಕೂಡ ಟೀ ಮಾಡಿರಲಿಲ್ಲ ಇವತ್ತು, ಹಾಗಾಗಿ ಬೆಳಿಗ್ಗೆ ಒಂದು ಟೀ, ಈವ್ನಿಂಗ್ ಒಂದು ಟೀ ಕಂಪಲ್ಸರಿ ನಾನು ಕುಡ್ದೇ ಕುಡಿತೀನಿ. ನಾವಿಬ್ಬರೇ ಆದರೆ ಶುಗರ್ಲೆಸ್ ಟೀ ಮಾಡ್ತೀನಿ, ಮತ್ತು ಬೇರೆ ಯಾರಾದರೂ ಇದ್ದರೆ ಶುಗರ್ ಹಾಕಿನೇ ಮಾಡ್ತೀನಿ. ಇದ್ರ ಜೊತೆಗೆ ಒಂದು 3 ಬಿಸ್ಕೆಟ್ ಇತ್ತು, ಅದನ್ನೇ ತಗೊಳ್ತಾ ಇದ್ದೀನಿ ಸ್ನ್ಯಾಕ್ಸ್ ಥರ. ಹೊರಗಡೆ ವಾತಾವರಣ ಹೆಂಗಿದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಜಸ್ಟ್ ಮಳೆ ಬಂದು ನಿಂತಿದೆ, ಸಣ್ಣದಾಗಿ ಮಳೆ ಬರ್ತಾಯಿತ್ತು ನೋಡು. ಸ್ಟೆಪ್ಸ್ ಎಲ್ಲ ಒದ್ದೆ ಆಗಿರೋದು ನಿಮಗೆ ಕೂಡ ಕಾಣಿಸ್ತಾ ಇರ್ಬೋದು. ಈ ರೀತಿಯಾಗಿದೆ, ತುಂಬ ಜೋರಾಗಿ ಏನು ಬೀಳ್ತಾ ಇರಲಿಲ್ಲ.
ಎಲ್ಲ ಪಾತ್ರೆ ತೊಳೆದು ಕ್ಲೀನ್ ಮಾಡಿ, ಸ್ಟವ್ ಕ್ಲೀನ್ ಮಾಡಿ ಎಲ್ಲ ಆಯಿತು. ಇವಾಗ ಮತ್ತೆ ಟೀ ಮಾಡ್ಕೊಂಡಲ್ವ, ಮತ್ತಿಷ್ಟು ಪಾತ್ರೆ ಆಯಿತು. ಆ್ಯಕ್ಚುಲಿ ಇಲ್ಲಿ ಬಿಸ್ಕೆಟ್ ಇತ್ತು, ಅದರ ಬಾಕ್ಸ್ ಹಾಕಿದೆ. ಟೀ ಮಾಡಿರೋ ಪಾತ್ರೆ, ಕಪ್ಪು, ಪ್ಲೇಟು ಎಲ್ಲ ಮತ್ತೆ ಹಾಗೆ ಆಯಿತು. ಇವತ್ತು ಬೆಳಗ್ಗೆ ಲಂಚ್ ಬಾಕ್ಸ್ಗೆ ಇದನ್ನೇ ಮಾಡಿದ್ದೆ, ಚಿತ್ರಾನ್ನ ಮಾಡಿದ್ದೆ. ಹಾಗೆ ಮಧ್ಯಾಹ್ನಕ್ಕೆ ಕೂಡ ನನಗೆ ಮಧ್ಯಾಹ್ನ ಊಟಕ್ಕೆ ನಾನು ಒಬ್ಬಳೇ ಅಂತ ನಂಗೆ ಗೊತ್ತಿದ್ದರೆ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಲಂಚ್ ಬಾಕ್ಸ್ಗೆ ಏನು ಮಾಡ್ತೀನೋ ಅದನ್ನು ಜಾಸ್ತಿ ಮಾಡ್ತೀನಿ. ನನಗೆ ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ, ಮತ್ತು ಬೇರೆ ಅಡುಗೆ ಮಾಡಲ್ಲ, ಸಂಜೆ ಮತ್ತೆ ಮಾಡ್ಕೋತೀನಿ. ಇವಾಗ ಸದ್ಯಕ್ಕೆ ಈ ರೀತಿ ರುಟೀನ್ ಫಾಲೋ ಮಾಡ್ತಾ ಇದ್ದೀನಿ, ಇದೇ ಆಗತ್ತೆ. ಇದು ಕೂಡ ಮುಚ್ಚಿ ಇಡ್ತಾ ಇದ್ದೀನಿ. ಇವಾಗ ಇದೊಂದಿಷ್ಟು ಪಾತ್ರೆನ ತೊಳಿಬೇಕು. ಹಾಗಾದ್ರೆ ಒಂದು ನನ್ನ ಮಕ್ಕಳು ಲಾಸ್ಟ್ ಟೈಮ್ ಬಂದಾಗೂ ಅಲ್ಲ, ಅದಕ್ಕೂ ಲಾಸ್ಟ್ ಟೈಮ್ ಅಕ್ಟೋಬರಲ್ಲಿ ಅನಿಸುತ್ತೆ ನಾನು ಬ್ರೆಡ್ ತಂದಿದ್ದು. ಅದಾದಮೇಲೆ ನಿನ್ನೆ ಹೊರಗಡೆ ಹೋಗಿದ್ವಲ್ಲ ಗಾಂಧಿ ಬಜಾರ್ ಹತ್ರ, ಅಲ್ಲಿಗೆ ಶ್ರೀನಿವಾಸ ಬ್ರಾಹ್ಮಿನ್ಸ್ ಬೇಕ್ರಿಲಿ ಹೋಗಿದ್ವಿ. ಒಂದ್ಸಲ ಹಿಂಗೆ ವಿಸಿಟ್ ಮಾಡಿ ಬರೋಣ ಅಂತ ತಮ್ಮ, ನಾನು, ನನ್ನ ಯಜಮಾನ್ರೆಲ್ಲ ಹೋಗಿದ್ವಿ. ಅಲ್ಲಿ ಬ್ರೆಡ್ ಕಂಡ ತಕ್ಷಣ ಓಕೆ ತೊಗೊಳ್ಳೋಣ, ಸ್ಯಾಂಡ್ವಿಚ್ ಏನಾದ್ರು ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ತೊಗೊಂಡು ಬಂದೆ. ಬಟ್ ಬೆಳಗ್ಗೆ ತಿಂಡಿಗೂ ಮಾಡೋಕ್ಕಾಗಲ್ಲ ಪ್ರಾಪರಾಗಿ. ಏನು ತಿಂಡಿ, ದೋಸೆನೋ ಇಡ್ಲಿನೋ ಅಥವಾ ಚಿತ್ರಾನ್ನ, ಪಲಾವು ಈ ಥರ ಯಾವ್ದಾದ್ರು ಮಾಡಲೇಬೇಕು ನಮ್ಮ ಮನೇಲಿ. ಹಾಗಾಗಿ ಇದನ್ನು ಮಾಡೋಕ್ಕಾಗಲ್ಲ. ನೋಡಬೇಕು, ಸಂಜೆ ಏನಾದರೂ ಈವ್ನಿಂಗ್ ಸ್ನ್ಯಾಕ್ಸ್ ಥರ ತಮ್ಮ ಎಲ್ಲ ಬಂದಮೇಲೆ ಮಾಡಿದ್ರು ಮಾಡ್ಬೋದು, ಆವಾಗ ಮಾಡೋಣ ಅಂತ ಡಿಸೈಡ್ ಆಗಿದ್ದೀನಿ. ಆ್ಯಕ್ಚುಲಿ ನಮ್ಮ ಮನೇಲಿ ಸ್ಯಾಂಡ್ವಿಚ್ ಮೇಕರ್ ಇದೆ, ಒಂದು 2 ಇಯರ್ಸ್ ಆಯಿತು. ಅದನ್ನು ಕೂಡ ನನ್ನ ತಮ್ಮನೇ ಮುಂಚೆ ತೊಗೊಂಡಿದ್ದು, ಅವನು ಹಾಸ್ಟೆಲಲ್ಲಿ ಇರಬೇಕಿದ್ರೆ. ಬಟ್ ಅವನು ಇಲ್ಲಿ ತಂದು ಇಟ್ಟಿದ್ದ, ಒಂದು 2 ಇಯರ್ಸ್ ಆಯಿತು ಇಲ್ಲೇ ಇದು. ಬಟ್ ನಾನು ಒಂದಿನನೂ ಯೂಸ್ ಮಾಡಿಲ್ಲ. ಅಟ್ಲೀಸ್ಟ್ ಇವತ್ತಾರು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಬಿಸಿಲಿಲ್ಲ ಆದರೂ ಕೂಡ ಬಟ್ಟೆ ವಾಶ್ ಹಾಕಿದ್ದೀನಿ. ಯಾಕೆಂತಂದರೆ ತುಂಬ ಸ್ಟಾಕ್ ಆಗಿಬಿಟ್ರೆ ಆಮೇಲೆ ಒಟ್ಟಿಗೆ ಒಣಗ್ಸೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಮನೆ ಒಳಗಡೆ ಆದರೂ ಒಣಗಿಸ್ಬೋದು ಅನ್ನೋದಕ್ಕೋಸ್ಕರ ಇಲ್ಲಿ ಮನೆ ಸ್ವಲ್ಪನೇ ಬಟ್ಟೆ ಇವತ್ತು ವಾಶ್ಗೆ ಹಾಕಿದ್ದೀನಿ. ಹೊರಗಡೆ ಒಂದ್ಸಲ ಬಿಸಿಲು ಬರ್ತಾಯಿದೆ, ಆಮೇಲೆ ಮತ್ತೆ ಮಳೆ ಬರ್ತಾಯಿದೆ. ಹೀಗಾಗಿ ಬಟ್ಟೆ ಒಣಗಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿದೆ. ಆದರೂ ಕೂಡ ಇವಾಗ ಸ್ವಲ್ಪ ಬಟ್ಟೆ ವಾಶ್ಗೆ ಹಾಕಿದ್ದೀನಿ.
ನಾಳೆ ಬೆಳಗ್ಗೆ ತಿಂಡಿಗೋಸ್ಕರ ಅಕ್ಕಿ ನೆನೆಸಿದ್ದೀನಿ, ದೋಸೆ ಮಾಡ್ತೀನಿ ನಾಳೆ ಬೆಳಗ್ಗೆ. ಹಾಗೆಯೇ ಲಂಚ್ ಬಾಕ್ಸ್ ಬೇರೆ ಏನಾದ್ರು ಮಾಡ್ತೀನಿ. ದೋಸೆ ಮಾಡಿದಾಗ ನಾನು ದೋಸೆ ಕಳಿಸೋದಿಲ್ಲ, ಸ್ವಲ್ಪ ಹಾರ್ಡ್ ಆಗತ್ತೆ ದೋಸೆ ಎಲ್ಲ ಅನ್ನೋದಕ್ಕೋಸ್ಕರ ಬೇರೆ ಏನಾದ್ರು ಮಾಡ್ತೀನಿ ಲಂಚ್ ಬಾಕ್ಸ್ಗೆ. ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಬೇಕು ಅಂತ ಅಂದ್ಕೊಂಡೆ, ಹಾಗಾಗಿ ಇವಾಗಲೇ ನೆನೆಸಿಡ್ತಾ ಇದ್ದೀನಿ. ಮಳೆಗಾಲ ಆಗಿರೋದ್ರಿಂದ ಆಮೇಲೆ ಚೆನ್ನಾಗಿ ಫರ್ಮೆಂಟ್ ಆಗಲ್ಲ, ಹುಳಿ ಬರಲ್ಲ, ಅವಾಗ ದೋಸೆ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಬೇಗ ಮಾಡ್ಕೊಳ್ಳೋಣ ಅಂತ. ಇವಾಗ ಆಲ್ರೆಡಿ 11:30 ಆಯಿತು. ಬಟ್ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಸಂಜೆ ಒಂದು 4 ಗಂಟೆ ಅಷ್ಟೊತ್ತಿಗೆಲ್ಲ ರುಬ್ಬಿಟ್ರೆ ಚೆನ್ನಾಗಿರುವಂಥ ದೋಸೆ ರೆಡಿ ಆಗುತ್ತೆ. ನಾನು ಇಷ್ಟನ್ನೇ ಹಾಕ್ತಾ ಇರೋದು, ಅಕ್ಕಿ, ಸ್ವಲ್ಪ ಮೆಂತ್ಯ, ಹಾಗೆಯೇ ಉದ್ದಿನಬೇಳೆ, ಇಷ್ಟನ್ನು ಮಾತ್ರ ಹಾಕಿ ದೋಸೆ ಮಾಡ್ತೀನಿ. ತುಂಬ ಚೆನ್ನಾಗೇ ಬರುತ್ತೆ ಈ ರೀತಿ ಮಾಡಿದ್ರು.
ಸ್ನೇಹಿತರೆ, ನಾನು ಇವತ್ತಿನ
ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತೇ ಈ ವಿಡಿಯೋ ಕೂಡ ಅಪ್ಲೋಡ್ ಮಾಡಬೇಕು. ನಾನು ಎವ್ರಿ ಆಲ್ಟರ್ನೇಟಿವ್ ಡೇಸ್ನಲ್ಲಿ, ಅಂದರೆ ಇವತ್ತು ಅಪ್ಲೋಡ್ ಮಾಡಿರ್ತೀನಿ ಮತ್ತು ನಾಳೆ ಮಾಡಲ್ಲ, ನಾಡ್ದು ಮಾಡ್ತೀನಿ. ಈ ರೀತಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಅದ್ರ ಪ್ರಕಾರ ಇವತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕು. ಅದಕ್ಕೋಸ್ಕರ ಇವಾಗನೇ ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಹಾಗಾಗಿ ಇವಾಗಲೇ ಎಂಡ್ ಮಾಡ್ತಾಯಿದ್ದೀನಿ. ಇವೆರಡು ಬಾಕ್ಸ್ ಏನಿದೆ ಈ ದೊಡ್ಡದು, ಇದನ್ನು ಲಾಸ್ಟ್ ಟೈಮ್ ಒಂದ್ಸಲ ನಾನು ಮಧ್ಯದಲ್ಲಿ ಡಿಮಾರ್ಟ್ಗೆ ಹೋಗಿದ್ದೆ, ಆವಾಗ ತಂದಿದ್ದು. ಅದು ಕೂಡ ಚೆನ್ನಾಗಿದೆ. ಗ್ಲಾಸ್ ಜಾರೇನೆ, ಆವಾಗ ತೋರಿಸಿರ್ಲಿಲ್ಲ, ಹಾಗಾಗಿ ಇವಾಗೇನೆ ತೋರಿಸ್ತಾ ಇದ್ದೀನಿ. ಒಂದರಲ್ಲಿ ಸಾಲ್ಟ್ ಮತ್ತು ಇನ್ನೊಂದರಲ್ಲಿ ಹುಣಸೆ ಹಣ್ಣನ್ನು ಹಾಕಿಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ಇದಕ್ಕಿನ್ನ ಸೈಜ್ ದೊಡ್ಡದು, ಬಟ್ ಇದಕ್ಕಿನ್ನ ಪ್ರೈಸ್ ಕಮ್ಮಿ. ಇದಕ್ಕೆ 69 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ. ನೋಡಬೇಕು, ಇನ್ನೊಂದು 4 ತಂದರೆ ಒಂದು ಸೆಟ್ ಆಗತ್ತೆ 6 ಪೀಸ್ದು. ಯಾವಾಗಾದರೂ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗೂ ಕೂಡ ಈ ಥರದ್ದು ಸಿಗತ್ತೆ, ಬಟ್ ಇದು 79 89 ಏನೋ ಇದೆ ಇದಕ್ಕೆ, ಚಿಕ್ಕದಕ್ಕೆ. ಇದು ಸ್ವಲ್ಪ ಡಿಸೈನ್ ಡಿಸೈನ್ ಥರ ಇದೆ. ನಂಗೆ ಇದು ಸ್ವಲ್ಪ ದೊಡ್ಡದಾಗಿ, ಇದು ದೊಡ್ಡದಾಗಿನೂ ಇದೆ ಅಂತ ಅನಿಸ್ತು, ಚೆನ್ನಾಗಿ ಕೂಡ ಅನಿಸ್ತು. ಹಾಗಾಗಿ ಇದನ್ನು ತೊಗೊಂಡು ಬಂದೆ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಜಾಸ್ತಿ ಜಾಸ್ತಿ ಶೇರ್ ಮಾಡಿ. 70% ಜನ ನಂದು ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.